ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್, ಇವತ್ತು ಸಂಡೇ, ನಾನು ಮನೆಯಲ್ಲೇ ಇದ್ದೆ. ಇನ್ನು ನಿಮಗೆ ತಮ್ಮನಲ್ಲಿ ನೋಡಿದ್ರೇ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಇನ್ನು ಫ್ರೆಂಡ್ಸ್, ನಾನು ನಿನ್ನೆನೇ ಐಬ್ರೋ ಮಾಡಿಸ್ಕೊಂಡಿದ್ದೆ. ಇವತ್ತೇನು ನಾನು ಎಲ್ಲೂ ಹೋಗಲಿಲ್ಲ ಫ್ರೆಂಡ್ಸ್, ಮನೇಲೇ ಇದ್ದೆ. ಇನ್ನು ಮಾಮೂಲಿ ನನ್ನ ಡೈಲಿ ರೋಟೀನ್ದು ಒಂದು ವೀಡಿಯೋ ಹಾಕಿದ್ದೀನಿ, ಅಲ್ಲೋಗಿ ಸರ್ಚ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ಯಾರಾದರೂ ಇದೇ ಫಸ್ಟು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಜೀವನದಲ್ಲಿ ಕಷ್ಟ ಬರಲಿ, ಸುಖ ಬರಲಿ, ಏನೇ ಬಂದ್ರೂ ನಾವು ನಮ್ಮ ಜೀವನನ ಮುಂದೆ ಸಾಗಿಸ್ಕೊಂಡು ಹೋಗಲೇಬೇಕು. ನಮ್ಮ ಲೈಫಲ್ಲಿ ಏನು ಬರುತ್ತೆ ಅದನ್ನೆಲ್ಲ ನಾವು ತಗೊಳ್ಳೇಬೇಕು. ಏನೇ ಆಗಲಿ ಫ್ರೆಂಡ್ಸ್, ಆ ದೇವರು ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ಕೊಂಡು ಈಗ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ ಬನ್ನಿ ಫ್ರೆಂಡ್ಸ್. ನಾನು ಹೇರ್ಗೆ ಯಾವುದೋ ರಿಬ್ಬನ್ ಏನೂ ಹಾಕಲಿಲ್ಲ, ಅದಕ್ಕೆ ತಲೆ ಕೂದಲು ಆ ಥರ ಇದಾಗಿದೆ. ನಾನು ಈಗಿನ ರೀಲ್ಸ್ ಎಲ್ಲ ಮಾಡಬೇಕಿತ್ತಲ್ಲ, ಅದಕ್ಕೆ ನಾನು ಹಂಗೆ ಕೂದಲನ್ನ ಬಿಟ್ಕೊಂಡೇ ಮಾಡಿದೆ. ಇನ್ನು ಫ್ರೆಂಡ್ಸ್, ಇವತ್ತು ಸಂಡೇ. ಇವತ್ತೆಷ್ಟು ತಾರೀಕು? ಏಳು ಫ್ರೆಂಡ್ಸ್, ಇವತ್ತು ಏಳು ತಾರೀಕು. ಇನ್ನು ಇವತ್ತು ಬಂದು ಚಂದ್ರಗ್ರಹಣ, ನಿಮಗೆಲ್ರಿಗೂ ಗೊತ್ತಿರೋ ವಿಷಯನೇ ಫ್ರೆಂಡ್ಸ್. ಇವತ್ತು ಏನು ಮಾಡಬೇಕು, ಚಂದ್ರಗ್ರಹಣ ಅಂದರೆ ಯಾಕೆ, ಏನು, ಅದ್ರ ಬಗ್ಗೆ ಫ್ರೆಂಡ್ಸ್ ಸಿಂಪಲ್ಲಾಗಿ ನನಗೆ ಗೊತ್ತಿರೋ ವಿಷಯನ, ನಾವು ಹೆಂಗಸರು ಮನೆಯಲ್ಲಿ ಗ್ರಹಣ ಇದ್ದಾಗ ಯಾವ ರೀತಿ ಇರಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಿಂಚಿತ್ತು ಸ್ವಲ್ಪ ನನಗೆ ಗೊತ್ತಿರೋದನ್ನ ಹೇಳ್ತೀನಿ ಬನ್ನಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಯಾರಾದರೂ ಇದೇ ಫಸ್ಟು ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್, ಒಂದು ಶೇರ್ ಮಾಡೋದನ್ನು ಮರಿಬೇಡಿ. ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಫ್ರೆಂಡ್ಸ್. ಇನ್ನೆಲ್ಲ ನಿಮಗೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲರೂ ನನ್ನ ವಿಡಿಯೋನ ನೋಡ್ತೀರಿ, ಇಷ್ಟಪಡ್ತೀರಿ. ನನಗೆ ಆಲ್ರೆಡಿ ಒಂಬತ್ತು ಲಕ್ಷದ ಐದು ಸಾವಿರ ವೀವರ್ಸ್ ಆಗೋದ್ರು ಫ್ರೆಂಡ್ಸ್. ಅಷ್ಟು ಕುಟುಂಬ ನನಗೆ ನನ್ನ ಒಟ್ಟಿಗೆ ಐತೆ, ನನ್ನ ವೀಡಿಯೋನ ನೋಡುತ್ತೆ ಅನ್ನೋದೇ ಒಂದು ನನಗೆ ಖುಷಿ. ಇನ್ನು ಫ್ರೆಂಡ್ಸ್, ನನ್ನ ಚಾನಲ್ ಸ್ಟಾರ್ಟಾಗಿ ಒಂದು ವರ್ಷ ಮುಗಿದೇ ಹೋಯಿತು. ಯಾವ ಥರ ಒಂದು ವರ್ಷ ಆಯಿತು ಅಂತ ಗೊತ್ತೇ ಆಗ್ತಾಯಿಲ್ಲ. ಇನ್ನು ಬನ್ನಿ ಫ್ರೆಂಡ್ಸ್, ಇವತ್ತು ಗ್ರಹಣದ ಬಗ್ಗೆ ಏನು ಹೇಳೋದಕ್ಕಂದರೆ ಫ್ರೆಂಡ್ಸ್, ನಿಮಗೆ ಎಲ್ರಿಗೂ ಗೊತ್ತಿರಬೇಕು. ನೀವು ನಾವು ಎಲ್ಲ ಚಿಕ್ಕವರಿದ್ದಾಗ ಫ್ರೆಂಡ್ಸ್, ನಾನು ಆವಾಗ ನಾಲ್ಕನೇ ಕ್ಲಾಸು ಐದನೇ ಕ್ಲಾಸು ಓದ್ತಾ ಇರ್ಬೇಕಾದ್ರೆ ಗ್ರಹಣ ಬಂದರೆ ನಮ್ಮೂರಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ನಾನೊಂದು ಚಿಕ್ಕದಾಗಿ ಆ ಸ್ಟೋರಿನ ಹೇಳ್ತೀನಿ ಫ್ರೆಂಡ್ಸ್. ಯಾಕೆ ಅಂದರೆ ಗ್ರಹಣ ಅಂತ ಬಂದರೆ ಸಾಕು, ಗ್ರಹಣ ಇದ್ದರೆ ಏನು ಮಾಡ್ತಾಯಿದ್ರು ಅಂದರೆ ಫ್ರೆಂಡ್ಸ್, ನಮ್ಮ ಮನೇಲಿ ನಮ್ಮ ಅಮ್ಮ ಅವರೆಲ್ಲರೂ ಬಿಲ್ವ ಬಿಲ್ಪತ್ರೆ ಫ್ರೆಂಡ್ಸ್ ಎಲ್ಲ ಗೊತ್ತಿರೋರಿಗೆ ಅದು ಜಾಸ್ತಿ ಶಿವನಿಗೆ ಪೂಜೆ ಮಾಡ್ತೀವಿ. ಬಿಲ್ವಪತ್ರೆ ಮೂರು ಎಲೆ ಇರುತ್ತೆ ಫ್ರೆಂಡ್ಸ್ ಬಿಲ್ಪತ್ರೆ. ಅದನ್ನು ತಂದು ನೀರೊಳಗಡೆ ಅಕ್ಕಿ ಒಳಗಡೆ ಎಲ್ಲ ಹಾಕ್ತಾಯಿದ್ರು. ಎಲ್ಲ ಹಾಕ್ಬಿಟ್ಟು ಫ್ರೆಂಡ್ಸ್ ನಮ್ಗೆ ಏನು ಮಾಡಿಬಿಡೋರು, ನಿಮಗೆ ಊರ ಕಡೆ ಗೊತ್ತಲ್ಲ ಫ್ರೆಂಡ್ಸ್, ಇಲ್ಲ ಆದರೆ ಲಾಕು ಬೀಗ ಹಾಕೋ ಥರ ಇರುತ್ತೆ. ಅಲ್ಲ ಆ ಥರ ಇಲ್ಲ, ಊರ ಕಡೆ ಚಿಲ್ಕ ಇರುತ್ತೆ. ಹಳ್ಳೀಲಿ ಹುಟ್ಟಿದವ್ರಿಗೆ ಎಲ್ರಿಗೂ ಈ ವಿಷಯ ಗೊತ್ತಿರುತ್ತೆ ಫ್ರೆಂಡ್ಸ್. ನಾನು ಹಳ್ಳಿಯವಳೇನೆ.
ಹಳ್ಳಿನಲ್ಲೇ ಹುಟ್ಟಿರೋದು. ನಾವು ಬಂದಿರೋದು ಬೆಂಗಳೂರಲ್ಲಿ ಕೆಲಸ ಮಾಡೋಕೆ ಅಷ್ಟು ಬಿಟ್ಟೆ ಫ್ರೆಂಡ್ಸ್, ನನಗೆ ಹಳ್ಳಿ ಜೀವನದ ಬಗ್ಗೆ ಎಲ್ಲ ಗೊತ್ತು. ಹಳ್ಳಿ ಕಷ್ಟ ಏನು ಅಂತಲೂ ಗೊತ್ತು, ಹಳ್ಳಿ ಜೀವನನೂ ಗೊತ್ತು, ಹಳ್ಳೀಲಿ ಹಳ್ಳಿ ವಾತಾವರಣ ಯಾವ ರೀತಿ ಇರುತ್ತೆ ಅಂತಲೂ ಗೊತ್ತು ಫ್ರೆಂಡ್ಸ್. ನಾವೆಲ್ಲನೂ ಹತ್ತಿರದಿಂದನೇ ನೋಡಿದ್ದೀನಿ ನಾನು ಹಳ್ಳಿ ಜೀವನನ, ದೂರದಿಂದ ಏನು ನೋಡಿಲ್ಲ ಫ್ರೆಂಡ್ಸ್. ಹಂಗಾಗಿ ಫ್ರೆಂಡ್ಸ್, ಹಳ್ಳಿ ಜೀವನ ನನಗೆ ತುಂಬ ತುಂಬ ಚೆನ್ನಾಗೇ ಗೊತ್ತು. ಹಳ್ಳಿ ರೈತರ ಕಷ್ಟ ಏನು ಅಂತ ಗೊತ್ತು. ನಾವು ರೈತರು ಫ್ರೆಂಡ್ಸ್, ನನಗೆ ಅದನ್ನು ನಾನು ತುಂಬ ಪ್ರೀತಿಯಿಂದನೇ ಹೇಳ್ಕೊತೀನಿ. ನಮ್ಮದು ಗದ್ದೆ ತೋಟ, ನಾವೆಲ್ಲರೂ ರೈತರೇ ಫ್ರೆಂಡ್ಸ್. ನಮ್ಮ ಊರು ತುಂಬ ಹಳ್ಳಿ, ದೊಡ್ಡ ಹಳ್ಳಿ ನಮ್ಮದು ಊರಲ್ಲಿ, ಹೊಳೆ ನರಸೀಪುರದ ಹತ್ರ ನಮ್ಮದು ಒಂದು ಹಳ್ಳಿ. ಹಂಗಾಗಿ ಫ್ರೆಂಡ್ಸ್, ನಾನು ಖುಷಿಯಿಂದನೇ ಹೇಳ್ಕೊತೀನಿ, ನಾನು ಒಬ್ಬಳು ಹಳ್ಳಿಯಿಂದನೇ ಬಂದವಳು, ಹಳ್ಳೀಲಿ ಬೆಳೆದು ಬಂದವಳು. ಹಳ್ಳಿ ಬಗ್ಗೆ ನನಗೆ ಏನು ಗೊತ್ತಿಲ್ಲ ಅನ್ನೋ ವಿಷಯನೇ ಇಲ್ಲ ಫ್ರೆಂಡ್ಸ್, ಎಲ್ಲ ಗೊತ್ತು ನನಗೆ ಹಳ್ಳಿ ಬಗ್ಗೆ. ಹಳ್ಳಿ ಜೀವನ ಹೆಂಗಿರುತ್ತೆ, ಹಳ್ಳೀಲಿ ನಾವೆಲ್ಲ ಯಾವ ರೀತಿ ಜೀವನ ಮಾಡಿ ಬಂದಿದ್ದೀವಿ ಎಲ್ಲ ನಮಗೆ ಗೊತ್ತು. ಆದರೆ ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದೊಂದು ಬಿಟ್ಟರೆ ಫ್ರೆಂಡ್ಸ್, ನಮಗೆ ನಾವು ಹಳ್ಳೀಲಿ ಯಾವ ರೀತಿ ಇದ್ವೋ, ನಾವು ಯಾವುದನ್ನು ಅದನ್ನು ಮರ್ತಿಲ್ಲ ಫ್ರೆಂಡ್ಸ್. ಯಾವತ್ತೂ ನಿಮಗೆ ಗೊತ್ತು ನಾವಿಂದೆ ಯಾವ ಥರ ಇದ್ದೋ, ಯಾಗಿದ್ದೋ, ಎಲ್ಲಿಂದ ಬಂದಿದ್ದೀವಿ ಅನ್ನೋ ಮೂಲನ ನಾವು ಯಾವತ್ತೂ ಯಾವುದೇ ಕಾರಣಕ್ಕೂ ಮರಿಬಾರ್ದು. ಯಾಕೆಂದರೆ ಫ್ರೆಂಡ್ಸ್, ಮರೆತ್ರೆ ನಮ್ಮಂಥ ದಡ್ಡರು ಯಾರಿಲ್ಲ. ನಾವು ಮರೆತ್ರೂ ದೇವ್ರು ಮರೆತಾಗ ನಮಗೆ ಒಂದು ಏಟು ಕೊಟ್ಟೇ ಕೊಡ್ತಾನೆ ಅಂತ ಇದು ಗೊತ್ತಿರೋ ವಿಷಯನೇ ನಿಮಗೆಲ್ಲ ಫ್ರೆಂಡ್ಸ್. ನಾವು ಎಲ್ಲಿಂದ ಬಂದಿದ್ದೀವಿ, ನಾವು ಯಾವ ರೀತಿ ಬೆಳೆದಿದ್ದೀವಿ, ನಾವು ಮೊದಲು ಯಾವ ಥರ ಇದ್ದೋ ನೋಡಿ ಫ್ರೆಂಡ್ಸ್. ಯಾವತ್ತೂ ಒಂದು ಗಾದೆ ಹೇಳ್ತಾರೆ ಊರಲ್ಲಿ, ಹಿಂದಿಂದ ನೆನ್ಕೋಬೇಕು, ಹಿಂಬಡಿನ ತೊಳ್ಕೊಬೇಕು ಅಂತ ನಮ್ಮ ಕಡೆ ಹಳ್ಳಿನಲ್ಲಿ ಹೇಳ್ತಾರೆ ಅದನ್ನು ಫ್ರೆಂಡ್ಸ್. ಯಾವತ್ತೇ ಆಗಲಿ, ನಾವಾಗಲಿ ನೀವಾಗಲಿ ಯಾರೇ ಆಗಲಿ ಫ್ರೆಂಡ್ಸ್, ಹಿಂದಿನ ನೆನಪು ಎಂದಿಗೂ ಹೋಗಲ್ಲ. ಯಾವುದೇ ಯಾರೇ ಮರೆತ್ರೂ ಒನ್ ಟೈಮಲ್ಲಿಲ್ಲ ಒನ್ ಟೈಮಲ್ಲಿ ನೆನಪು ಮಾಡೇ ಮಾಡುತ್ತೆ ಈ ಜೀವನದಲ್ಲಿ ಫ್ರೆಂಡ್ಸ್. ನೆನಪಿಲ್ಲ ಅಂತ ಹೇಳೋರು ಯಾರೂ ಇಲ್ಲ, ಹಂಗಾಗಿ ನೆನಪು ಆಗೇ ಆಗುತ್ತೆ ಫ್ರೆಂಡ್ಸ್. ನಾನು ಹಳ್ಳಿ ಹಳ್ಳಿಲೇ ಹುಟ್ಟಿದ್ದು ಫ್ರೆಂಡ್ಸ್, ಹಳ್ಳಿಲೇ ಬೆಳೆದಿದ್ದು. ಆಮೇಲೆ ನಾನು ಓದಿದ್ದು ಸ್ಕೂಲಲ್ಲಿ ಫ್ರೆಂಡ್ಸ್, ಗರ್ಲ್ಸ್ಲು ಬಾಯ್ಸು ನಮ್ಮದು ಹೊಳೆ ನರಸೀಪುರ ಅಲ್ಲೇ ಟೌನಲ್ಲೇ ಸ್ಕೂಲಿದೆ. ಮತ್ತು ಹಳ್ಳಿ ಸ್ಕೂಲು ಯಲ್ಲೇಶ್ಪುರ ಅಂತ ಇದೆ ಫ್ರೆಂಡ್ಸ್. ಎರಡು ಸ್ಕೂಲು ಇದೆ. ಅದೆಲ್ಲ ಇವಾಗ ಟೌನ್ ಥರನೇ ಆಗಿದೆ. ಅಲ್ಲೇ ನಾನು ಓದಿದ್ದು ಫ್ರೆಂಡ್ಸ್. ಹಂಗಾಗಿ ನನಗೆ ತುಂಬಾ ಖುಷಿ ಆಗುತ್ತೆ ಹಳ್ಳಿ ಬಗ್ಗೆ ಹೇಳ್ಕೋಬೇಕು ಅಂದರೆ. ಯಾಕೆಂದರೆ ಫ್ರೆಂಡ್ಸ್, ನಮ್ಮ ಜೀವನ ಸ್ಟಾರ್ಟ್ ಆಗಿದ್ದೇ ಹಳ್ಳೀಲಿ, ನಾವು ಬಂದಿರೋದೇ ಹಳ್ಳಿಯಿಂದ. ಹಂಗಾಗಿ ಒಬ್ಬೊಬ್ಬರು ಮರಿಬೋದೇನೋ, ನಾನಂತೂ ಫ್ರೆಂಡ್ಸ್ ನನ್ನ ಲೈಫಲ್ಲಿ ಇನ್ನೂ ಮರ್ತಿಲ್ಲ, ನಾನು ಮರೆಯೋದು ಇಲ್ಲ ಬದುಕಿರೋ ತನಕ. ಯಾಕೆಂದರೆ ನಾವು ಇವತ್ತು ಅನ್ನ ತಿಂತಾಯಿದ್ದೀವಿ ಅಂದರೆ ಅವರು ಕಷ್ಟಪಟ್ಟು ಬೆಳೆದಿರೋದ್ರೆ ಫ್ರೆಂಡ್ಸ್. ನಾನು ಇವಾಗಲೂ ಒಂದೊಂದು ಟೈಮ್ ಊರಿಗೆ ಹೋದರೆ ನೀವೇನಾದರೂ ತಿಳ್ಕೊಳ್ಳಿ, ಗದ್ದೆ ಹತ್ರ ಮತ್ತು ತೋಟದ ಹತ್ರ ಎಲ್ಲಿಗೆ ಹೋಗೋಕ್ಕಾಗಲಿ ಫ್ರೆಂಡ್ಸ್, ನಾನೊಂಚೂರು ಭಯ ಬೀಳಲ್ಲ. ನಿಮಗೆ ಇನ್ನೊಂದು ವಿಷಯ ಗೊತ್ತಾ ಫ್ರೆಂಡ್ಸ್, ನಾನೇನಾದರೂ ನಮ್ಮ ಊರಲ್ಲಿ ನಮ್ಮ ದೇವ್ರದ್ದು ಹರಕೆ ತೀರ್ಸೋಕ್ಕೆ ಹೋದಾಗೆಲ್ಲ ನಾನು ಮನೆಯಲ್ಲಿ ಬಿಸಿ ನೀರು ಸ್ನಾನ ಮಾಡ್ಕೊಳ್ಳಲ್ಲ. ನಮ್ಮೂರಲ್ಲಿ ಒಂದು ಹೊಳೆ ಇದೆ, ಹಾಸನದ ಹತ್ರ ಗೊರೂರು ಡ್ಯಾಮ್ ಇದೆ. ಅದೇ ನೀರು ಬಂದು ನಮ್ಮ ಹೊಳೆ ನರಸೀಪುರದಲ್ಲೂ ಹರಿಯುತ್ತೆ, ಅದೇ ಗೊರೂರು ಡ್ಯಾಮ್ ನೀರೇ ಬರುತ್ತೆ. ಅಲ್ಲಿನೇ ಫ್ರೆಂಡ್ಸ್ ನಾನು ಯಾವಾಗಲೂ ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆನ ಮುಗಿಸ್ಕೊಂಡು ಬರೋದು, ಯಾವಾಗ ನಾನು ಚಿಕ್ಕ ಹುಡುಗಿ ಇದ್ದಾಗ. ಇನ್ನೊಂದು ವಿಷಯ ಗೊತ್ತಾ ಫ್ರೆಂಡ್ಸ್, ನಾವೆಲ್ಲ ಸೆವೆಂತು ಸಿಕ್ಸ್ತು ಓದಬೇಕಾದ್ರೆ ನಮ್ಮ ಫ್ರೆಂಡ್ಸ್ ವಸಂತ, ಜ್ಯೋತಿ ಮತ್ತು ನೆಂಜಮಣಿ ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ ಫ್ರೆಂಡ್ಸ್. ಅವರೆಲ್ಲರೂ ನಾವೆಲ್ಲರೂ ಏನು ಮಾಡ್ತಾಯಿದ್ದೋ ಗೊತ್ತಾ ಫ್ರೆಂಡ್ಸ್? ನಿಮ್ಗೆ ಇನ್ನೊಂದು ವಿಷಯ ಗೊತ್ತು ಫ್ರೆಂಡ್ಸ್, ಆವಾಗ ಊಟ ತಿಂಡಿಗೆ ಇಷ್ಟೊಂದು ಸುಖ ಇಲ್ಲ. ಸುಖ ಇಲ್ಲ ಅಂದರೆ ಹೆಂಗೆ ಅಂದರೆ ಫ್ರೆಂಡ್ಸ್, ಬೆಳೀತಾಯಿದ್ರು ನಮ್ಮ ಮನೇಲೇ ಭತ್ತ ಬೆಳೀತಾ, ಆದರೆ ಬಡ್ಡಿ ಸಾಲ ಇಸ್ಕೊಂಡು ಬಂದರೆ ಅವ್ರಿಗೆ ಅರ್ಧ ಹೋಗ್ತಾಯಿತ್ತು, ಐವತ್ತು ಪರ್ಸೆಂಟು. ಆಮೇಲೆ ಒಂದು ತರಕಾರಿ ಏನೊಂದು ಈಗ ನೋಡಿ ಇದೇ ಮಾಡಬೇಕು ಹಿಂಗೆ ಇರಬೇಕು ಅಂತ ಹೋಗಿ ತಂದು ಮಾಡಿಬಿಡ್ತೀವಿ. ಆವಾಗ ಆ ಥರ ವಾರಕ್ಕೊಂದ್ಸಲ ನಮ್ಮೂರಲ್ಲಿ ಫ್ರೆಂಡ್ಸ್ ಸಂತೆ ಆಗುತ್ತೆ ಸೋಮ ಸೋಮವಾರ. ಆವಾಗ ಸೋಮವಾರ ಸಂತೆಗೆ ಹೋಗಿ ತರ್ತಾಯಿದ್ರು. ಇನ್ನೊಂದು ವಿಷಯ ಗೊತ್ತಾ ಫ್ರೆಂಡ್ಸ್, ನಮ್ಮ ಊರಲ್ಲಿ ಶ್ರಾವಣ ಮಾಡೋದು ಅಂದರೆ ಒಂದು ಹಬ್ಬ ಮಾಡೋ ರೀತಿ ನಮ್ಮೂರಲ್ಲೆಲ್ಲ ಮಾಡೋದು. ಶ್ರಾವಣದಲ್ಲಿ ಶಾವಿಗೆ ಇಲ್ಲಾಂದರೆ ಕಿಚಡಿ. ಫ್ರೆಂಡ್ಸ್, ನಾನು ಕಿಚಡಿನ ತುಂಬಾ ಚೆನ್ನಾಗಿ ಮಾಡ್ತೀನಿ. ಯಾವಾಗಲೂ ನನಗೆ ಒಂದು ನೆನಪು ಏನು ಬರುತ್ತೆ ಅಂದರೆ, ನಮ್ಮ ದೊಡ್ಡಪ್ಪ ಮತ್ತು ನಮ್ಮ ತಂದೆ ಇಬ್ಬರೂ ಫ್ರೆಂಡ್ಸ್ ನಮಗೆ ಊಟದ ಟೈಮು ಒಂದು ಗಂಟೆ ಇತ್ತು ಅಂದ್ಕೊಳ್ಳಿ. ಆ ಒಂದು ಗಂಟೆ ಟೈಮಲ್ಲಿ ಇಬ್ಬರ ಜೊತೆಯಲ್ಲಿ ಊಟ ಮಾಡ್ತಾಯಿರೋರು ನಮ್ಮ ಮನೇಲಿ. ಈಗಲೂ ನನ್ನ ಎದೆ ಒಳಗಡೆ ಇನ್ನೂ ಹಾಗೆ ಇದೆ ಆ ನೆನಪು. ನಮ್ಮ ದೊಡ್ಡಪ್ಪದಿರು ನಮ್ಮ ಅಪ್ಪದಿರು ಎಲ್ಲರೂ ಜೊತೇಲಿ ಕೂತ್ಕೊಂಡು ಊಟ ಮಾಡ್ತಾರೆ. ಇವಾಗ ಆ ಥರ ಯಾರೂ ಊಟ ಮಾಡಲ್ಲ ಬಿಡಿ ಫ್ರೆಂಡ್ಸ್. ಇವಾಗ ಒಬ್ಬ ಚೆನ್ನಾಗಿದ್ದರೆ ಇನ್ನೊಬ್ಬಂಗೆ ಸಹಿಸೋಕ್ಕಾಗಲ್ಲ, ನಿಮಗೆ ಗೊತ್ತು, ಅದೆಲ್ಲ ನಾನು ಹೇಳೋ ಅವಶ್ಯಕತೆಯೇ ಇಲ್ಲ. ಹಂಗಾಗಿ ಅವರಿಬ್ಬರು ನಾನು ಸ್ಕೂಲಿಂದ ಹೋದ ತಕ್ಷಣ ಇಬ್ಬರು ಊಟ ಮಾಡ್ತಾಯಿರೋರು ಫ್ರೆಂಡ್ಸ್. ನನಗೆ ಅದು ಇನ್ನೂ ನೆನಪೈತೆ. ನಮ್ಮ ತಂದೆ ಇಲ್ಲ, ನಮ್ಮ ದೊಡ್ಡಪ್ಪ ಇದ್ದಾರೆ ಇವಾಗ, ಇನ್ನೂ ಬದುಕಿದ್ದಾರೆ. ಇನ್ನೊಬ್ಬರು ದೊಡ್ಡಪ್ಪ ಇಲ್ಲ, ಸತ್ತೋಗಿದ್ದಾರೆ. ಅವ್ರ ಕಾಲದಲ್ಲಿ ಫ್ರೆಂಡ್ಸ್, ಅವ್ರ ಟೈಮಲ್ಲಿ. ಆಮೇಲೆ ಫ್ರೆಂಡ್ಸ್ ಬನ್ನಿ, ಶ್ರಾ ನಾನು ಗ್ರಹಣದ್ದು ಮಾತಾಡೋಕೆ ಬಂದು ಈ ಸ್ಟೋರಿ ಎಲ್ಲನೂ ಹೇಳಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್, ಗ್ರಹಣ ಆದರೆ ನಮ್ಮ ಅಮ್ಮ ಅವರೆಲ್ಲ ಏನು ಮಾಡ್ತಾಯಿದ್ರು, ನಮಗೆ ಲಾಕ್ ಮಾಡಿಬಿಡ್ತಾಯಿದ್ರು, ಚಿಲ್ಕ ಹಾಕಿ ಮಲ್ಕೋಬೇಕು. ಏನು ಆವಾಗ ಫ್ರೆಂಡ್ಸ್ ನಿಮಗೆ ಗೊತ್ತು, ಟಿ ವಿ ಎಲ್ಲ ಊರ ಕಡೆ ಎಷ್ಟು ಕಮ್ಮಿ ಅಂತ ನಿಮಗೆ ಗೊತ್ತು. ನಮ್ಮೂರಲ್ಲಿ ಫ್ರೆಂಡ್ಸ್ ಟಿ ವಿ ಇದ್ದಿದ್ದು ನಮ್ಮೂರ ಚೇರ್ಮೆನ್ರು ಮನೇಲಿ ಒಬ್ಬರು ಮನೇಲೆ ಫ್ರೆಂಡ್ಸ್. ಯಾಕೆ ನಾವು ಸುಳ್ಳು ಹೇಳಬೇಕು ಫ್ರೆಂಡ್ಸ್, ನಮ್ಮ ಮನೇಲೂ ಟಿ ವಿ ಇತ್ತು ಅಂತ. ನಮ್ಮ ಮನೇಲಿ ರೇಡಿಯೋ ಒಂದಿತ್ತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನಮ್ಮಮ್ಮ ಟೀಚರ್ ಆಗಿದ್ರಲ್ಲ, ಹಂಗಾಗಿ ರೇಡಿಯೋ ಇತ್ತು ರೇಡಿಯೋ ಇತ್ತು ಫ್ರೆಂಡ್ಸ್, ಒಂದು ಒಂದು ರೇಡಿಯೋ ಇತ್ತು, ಕರೆಕ್ಟು ನೆನಪೈತೆ, ಒಂದು ರೇಡಿಯೋ ಇತ್ತು, ಟಿ ವಿ ಇರಲಿಲ್ಲ ಫ್ರೆಂಡ್ಸ್. ಶನಿವಾರ ಒಂದು ಭಾನುವಾರ ಒಂದು ಪಿಕ್ಚರ್ ಬರ್ತಾಯಿತ್ತು. ಆಗ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಫ್ರೆಂಡ್ಸ್ ನಾಲ್ಕು ಗಂಟೆ ಸಾಯಂಕಾಲ ಬೇ ಫ್ರೆಂಡ್ಸ್. ಇನ್ನೊಂದು ವಿಷಯ ಗೊತ್ತಾ, ಹಳ್ಳಿ ಕಡೆ ಬೆಳಗ್ಗೆ ಎದ್ದು ಬಾಗಿಲು ಸಾರಿಸಿ ರಂಗೋಲಿ ಬಿಡಬೇಕು. ಮತ್ತು ಸಂಜೆ ಆರು ಗಂಟೆ ಆದರೆ ಫ್ರೆಂಡ್ಸ್ ಬಾಗಿಲು ಸಾರಿಸಿ ರಂಗೋಲಿ ಹಾಕಿ ದೀಪ ಅಂಟಿಸ್ಲೇಬೇಕು. ಯಾರಾದರೂ ಒಬ್ಬರು ಮನೇಲಿ ದೀಪ ಅಂಟಿಸ್ಲಿಲ್ಲ ಅಂದರೆ ಯಾವ ಥರ ಅಣಕಿಸ್ಕೋತಾರೆ ಗೊತ್ತಾ, ಆಡ್ಕೋತಾರೆ, ಇವರೇನಪ್ಪ ಇವ್ರ ಮನೇಲಿ ಇನ್ನೂ ಬಾಗಿಲು ಸಾರಿಸಿಲ್ಲ, ಇನ್ನೂ ರಂಗೋಲಿ ಹಾಕಿಲ್ಲ ಅಂತ ಅದನ್ನೇ ದೊಡ್ಡ ವಿಷಯವಾಗಿ ಮಾತಾಡ್ತಾರೆ ಫ್ರೆಂಡ್ಸ್. ಯಾಕೆ ಗೊತ್ತಾ ನೋಡಿ, ಅದಕ್ಕೆ ದೇವರು ಇನ್ನೂ ಇರೋದು ಹಳ್ಳೀಲಿ, ಅದು ಇನ್ನೂ ಸಂಪ್ರದಾಯ ಇದೆ. ಇಲ್ಲಿ ಫ್ರೆಂಡ್ಸ್ ನಾವು ಏನು ನಾವು ಹಳ್ಳಿಯಿಂದ ಬಂದರೂ ಈಗ ಸಾಯಂಕಾಲ ಆದರೆ ನಾನೇನು ಬಾಗಿಲು ಸಾರಿಸಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ, ಬೆಳಗ್ಗೆನೇ ಗುಡಿಸಿ ಮಾಪಾಕ್ಬಿಟ್ಟು ರಂಗೋಲಿ ಹಾಕಿ ಕೆಲ್ಸಕ್ಕೆ ಹೋಗ್ತೀವಿ. ಇಲ್ಲಾಂದರೆ ಇವಾಗ ಪೇಂಟ್ ಬಿಟ್ಟಿದ್ದೀವಿ, ನಾನೇ ಹೇಳ್ತಾಯಿದ್ದೀನಿ. ಹಂಗಾಗಿ ಫ್ರೆಂಡ್ಸ್ ಹಳ್ಳೀಲಿ ಇವತ್ತಿಗೂ ನಮ್ಮ ತಂದೆ ಮನೇಲಿ ಯಾವಾಗ ಬೆಳಗ್ಗೆ ಎದ್ದು ಬಾಗಿಲು ಸಾರಿಸಿ ರಂಗೋಲಿ ಬಿಡಬೇಕು ಫ್ರೆಂಡ್ಸ್, ಸಂಜೆ ಆದರೆ ಬಾಗಿಲು ಸಾರಿಸಿ ರಂಗೋಲಿ ಬಿಡಬೇಕು, ದೀಪ ಅಂಟಿಸ್ಬೇಕು ಆರು ಗಂಟೆ ಆದರೆ. ಆಮೇಲೆ ಆರು ಗಂಟೆ ಆದರೆ ಫ್ರೆಂಡ್ಸ್ ನಮ್ಮ ಹಳ್ಳಿ ಕಡೆ ಉಪ್ಪನ್ನು ಕೊಡಲ್ಲ, ಖಾರದ ಪುಡಿನೂ ಕೊಡಲ್ಲ, ಏನೂ ಕೊಡಲ್ಲ, ಒಂದು ವಸ್ತು ಕೊಡೋಕ್ಕೆ ಇಷ್ಟಪಡಲ್ಲ ಅಂದ್ಕೊಳ್ಳಿ. ಆಮೇಲೆ ಅಕ್ಕಿ ಅಂತೂ ಫಸ್ಟೇ ಕೊಡಲ್ಲ. ಅವರು ಹೇಳ್ತಾರೆ ಓಪನ್ನಾಗಿ, ನಾವು ಇಷ್ಟೊತ್ತಿನಲ್ಲಿ ಕೊಡಲ್ಲ, ಬೇಜಾರು ಮಾಡ್ಕೋಬೇಡಿ ಅಂತ.
ನಿಜವಾಗ್ಲೂ ಫ್ರೆಂಡ್ಸ್, ಅದೆಲ್ಲ ನೋಡಿ ದೇವ್ರದೆಲ್ಲ ಇರ ಮಾಡಿದ್ದಾರೆ, ಮಾಡಿಲ್ಲ ಅಂತೇನಿಲ್ಲ. ಹಂಗೆ ಫ್ರೆಂಡ್ಸ್, ನಾವು ಚಿಕ್ಕವರಿದ್ದಾಗ ಈ ಥರ ಚಿಲ್ಕ ಹಾಕ್ಬಿಡ್ತಾಯಿದ್ರ. ಬೆಳಗ್ಗೆ ಎದ್ದರೆ ಫ್ರೆಂಡ್ಸ್ ಏನು ಮಾಡ್ತಾಯಿದ್ರು, ನಮಗೆ ಬೇಗ ನಾಷ್ಟನೇ ಕೊಡ್ತಾಯಿರಲಿಲ್ಲ ನಮ್ಮ ಅಮ್ಮ ಅವರು. ಏನು ಮಾಡ್ತಾಯಿದ್ರು, ಮನೆಯೆಲ್ಲನೂ ಒರೆಸಿ ಗುಡಿಸಿ ಮತ್ತು ಸ್ನಾನ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದ ಮೇಲೆ ನಮಗೆ ನಾಷ್ಟ ಕೊಡ್ತಾಯಿದ್ರು. ಇವತ್ತು ಈ ಚಂದ್ರಗ್ರಹಣ ಬಂದು ಫ್ರೆಂಡ್ಸ್ ನನಗೆ ಗೊತ್ತಿರೋದೇನು ಅಂದರೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಅಂತೆ. ಒಂಬತ್ತು ಗಂಟೆ ಒಳಗೆ ಊಟ ಮಾಡಬೇಕಂತೆ. ನನಗೆ ನಮ್ಮ ಅಣ್ಣ ಒಬ್ಬರು ದೊಡ್ಡಪ್ಪನ ಮಗ ಅವ್ರು ಹೇಳಿದ್ದು. ಆದರೆ ಹತ್ತುವರೆಗೆ ಸ್ಟಾರ್ಟ್ ಅಂತೆ ಫ್ರೆಂಡ್ಸ್. ನೀವೇನು ಮಾಡಿದರೆ ಹತ್ತುವರೆಗೆ ಸ್ಟಾರ್ಟು ಅಂದರೆ ಹತ್ತು ಗಂಟೆ ಒಳಗಡೆ ಊಟ ತಿಂಡಿ ಎಲ್ಲನೂ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಫ್ರೆಂಡ್ಸ್, ಪ್ರೆಗ್ನೆಂಟ್ ಇದ್ದರೆ ದಯವಿಟ್ಟು ಹೊರಗಡೆ ಹೋಗೋ ಹಾಗಿಲ್ಲ, ಹೊರಗಡೆ ಹೋಗ್ಬೇಡಿ. ಇನ್ನು ಫ್ರೆಂಡ್ಸ್, ಇದು ಮುಗಿಯೋದು ಯಾವ ಟೈಮು ಅಂದರೆ ಒಂದೂವರೆಗೆ ಮುಗಿಯುತ್ತಂತೆ, ಅವರೇ ಹೇಳಿದ್ದು ಫ್ರೆಂಡ್ಸ್, ಒಂದೂವರೆಗೆ ಮುಗಿಯುತ್ತಂತೆ. ಇನ್ನು ಫ್ರೆಂಡ್ಸ್, ಇದು ಬಂದು ಚಂದ್ರಗ್ರಹಣ ಒಂದೂವರೆಗೆ ಮುಗೀತೆ. ಇನ್ನು ಯಾರು ಹೊರಗಡೆ ಏನು ಹೋಗೋ ಟೈಮೇ ಅಲ್ವಲ್ಲ ಫ್ರೆಂಡ್ಸ್ ಇದು. ಇನ್ನೇನು ಆಲ್ರೆಡಿ ಇವಾಗ ನಿಮಗೆ ಗೊತ್ತು, ಕ ರಾತ್ರಿ ಆಗೋಯ್ತು, ಆಲ್ರೆಡಿ ಎಂಟೂವರೆ ಆಗೋಯ್ತು. ಹಂಗಾಗಿ ಫ್ರೆಂಡ್ಸ್ ನಿಜವಾಗ್ಲೂ ನನಗೆ ಗ್ರಹಣ ಬಂದರೆ ಅಷ್ಟೊಂದು ನೆನಪಾಗುತ್ತೆ. ಏನು ಒಚ್ಚಿಬಿಡೋರು ಫ್ರೆಂಡ್ಸ್ ಕಂಬಳಿನ, ಊರ ಕಡೆ ಎಲ್ಲ ಕಂಬಳಿ ಆವಾಗ, ಈ ಥರ ಬ್ಲ್ಯಾಂಕೆಟ್ ಏನಿಲ್ಲ ಫ್ರೆಂಡ್ಸ್. ನಾನು ಯಾಕೆ ಇಲ್ಲದ್ದು ಹೇಳ್ಕೊಳ್ಳಿ. ಹಾಂ, ಇನ್ನೊಂದು ಫ್ರೆಂಡ್ಸ್, ನಮ್ಮೂರು ಚೇರ್ಮನ್ ಮನೇಲಿ ಒಂದೇ ಒಂದು ಟಿ ವಿ ಇತ್ತಾ. ಭಾನುವಾರ ಬಂದರೆ ಫ್ರೆಂಡ್ಸ್ ನಾನೇನು ಮಾಡ್ತಾಯಿದ್ದೆ, ನನ್ನ ತಂಗಿ ಒಬ್ಳಿದ್ದಾಳೆ ಸುಮತಿ ಅಂತ, ಅವಳದು ಮದುವೆ ಆಗಿದೆ, ನಮ್ಮಪ್ಪನ ತಮ್ಮನ ಮಗಳು. ನಾನು ಅವಳು ಇಬ್ಬರು ಬೇಗ ಬೇಗ ಬಾಗಿಲು ಸಾರಿಸಿ ನಮ್ಮ ಅಣ್ಣ ಹಸು ಮೇಯಿಸ್ಕೊಂಡು ಬರೋ ಅಷ್ಟರಲ್ಲಿ ಬಾಗ್ಲಿಗೆ ರಂಗೋಲಿ ಎಲ್ಲ ಹಾಕಿ ಅಡುಗೆ ಮಾಡಿಬಿಟ್ಟು ಫ್ರೆಂಡ್ಸ್ ನಾವೇನು ಮಾಡ್ತಾಯಿದ್ದೋ, ಟಿ ವಿ ನೋಡೋಕೆ ಹೋಗ್ಬಿಡ್ತಾಯಿದ್ದೋ. ಆಮೇಲೆ ಫ್ರೆಂಡ್ಸ್ ಇನ್ನೊಂದೇನು ಗೊತ್ತಾ, ತುಂಬಾ ಜನ ಅವ್ರ ಮನೆಗೆ. ಆಮೇಲೆ ಫ್ರೆಂಡ್ಸ್ ಈಗ ದೇವೇಗೌಡರು ಇದ್ದಾರಲ್ಲ, ನಮ್ಮ ಪ್ರಧಾನಮಂತ್ರಿ ಮತ್ತು ಕುಮಾರಸ್ವಾಮಿ ಎಲ್ಲ, ಅವರು ನಮ್ಮೂರು ಚೇರ್ಮನ್ರಿಗೆ ತುಂಬ ಫ್ರೆಂಡು, ಅಂದರೆ ತುಂಬ ಫ್ರೆಂಡ್ಲಿಯಾಗಿ ಹತ್ರದವರು. ಅವ್ರ ಚೇರ್ಮನ್ರ ಮನೇಲಿ ಒಂದೇ ಒಂದು ಟಿ ವಿ ಇದ್ದಿದ್ದು. ನಮಗೆ ನಮ್ಮಪ್ಪ ಬಿಂದಿಗೆ ಹೊರ್ತಾಯಿದ್ರಲ್ಲ, ಬಿಂದಿಗೆ ಜಾತ್ರೆ, ಬಿಂದಿಗೆ ದೇ ಕರಗ ಹೊರ್ತಾಯಿದ್ರಲ್ಲ, ನಾವು ಹೋದರೆ ಸಾಕು ಫ್ರೆಂಡ್ಸ್ ಏನು ಅಂತ ಇರಲಿಲ್ಲ, ಎಲ್ರಿಗೂ ಏನು ಅಂತಿರಲಿಲ್ಲ. ನಾವು ಸ್ವಲ್ಪ ಬೇಗ ಹೋಯ್ತಾಯಿದ್ದೋ. ಆಮೇಲೆ ಹೋದ ತಕ್ಷಣ ಮುಂದೆ ಕೂತ್ಕೊತಾ, ಆಮೇಲೆ ಕರೆಕ್ಟಾಗಿ ಏಳುವರೆಗೆ ಫ್ರೆಂಡ್ಸ್ ವಾರ್ತೆ ಬರ್ತಾಯಿತ್ತು. ಆವಾಗ ನಾವೇನು ಮಾಡ್ತಾಯಿದ್ದೋ, ಏಳುವರೆಯಿಂದ ಎಂಟು ಗಂಟೆಗೆ ವಾರ್ತೆ ವಾರ್ತೆ ಬಂದ ತಕ್ಷಣವೇ ಫ್ರೆಂಡ್ಸ್ ನಾವು ಮಾತಾಡ್ಕೊಬಿಡ್ತಾಯಿದ್ದೋ. ಬೇಗ ಮನೆಗೆ ಬಂದು ಅರ್ಧ ಗಂಟೆಗೆ ಊಟ ಮಾಡ್ಕೊಂಡು ಫ್ರೆಂಡ್ಸ್ ಮತ್ತೆ ಹೋಯ್ತಾಯಿದ್ದು. ಮತ್ತೆ ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕ ನೋಡ್ಕೊಂಡು ಟಿ ವಿನ, ಅದೊಂದು ಫಿಲಮು, ಯಾವ ಫಿಲಮು ಅದು ಇದು ಅಂತ ಇಲ್ಲ ಫ್ರೆಂಡ್ಸ್, ಅದೊಂದು ನಾನು ನೋಡ್ಕೊಂಡು ಬಂದು ಆಮೇಲೆ ಒಂದೊಂದೇ. ಆಮೇಲೆ ಫ್ರೆಂಡ್ಸ್ ಡೈಲಿ ಕ್ರೇಜಿ ಕರ್ನಲ್ ಅಂತ ರಮೇಶ್ ಭಟ್ ಇದ್ದಾರಲ್ಲ, ಅವ್ರದ್ದು ಒಂದು ಧಾರಾವಾಹಿ ಬರ್ತಿತ್ತು ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಅದನ್ನಂತೂ ಫ್ರೆಂಡ್ಸ್ ನಾನು ಒಂದು ದಿನವೂ ಮಿ ಶನಿವಾರ ಭಾನುವಾರ ಬರ್ತಿತ್ತೇನೋ ಫ್ರೆಂಡ್ಸ್ ಅದು. ಅದಕ್ಕೇನು ಮಾಡೋದು, ಕರೆಕ್ಟಾಗಿ ಏಳು ಗಂಟೆಗೆ ಹೋಗಿ ಏಳುವರೆಗೆ ಅರ್ಧ ಗಂಟೆ ಎಂಟು ಗಂಟೆಗೇನೋ ಅದು ಮುಗಿತಾಯಿದ್ದು. ಎಂಟು ಗಂಟೆ ತನಕ ಅದನ್ನೊಂದು ನೋಡ್ತಾಯಿದ್ವಾ. ಅದಾದಮೇಲೆ ಫ್ರೆಂಡ್ಸ್ ಇನ್ನೊಂದು ಹೊಸ ಜೀವನ ಪಿಕ್ಚರಲ್ಲಿ ಹೀರೋಯಿನ್ ಮಾಡಿದ್ದಾರೆ ನೋಡಿ, ಅವರು ರಾಮಾಯಣ ಅಂತ ಒಂದು ಸೀರಿಯಲ್ ಬರ್ತಾಯಿತ್ತು.
ಅದರಲ್ಲಂತೂ ಅವರು ತುಂಬ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ ರಾಮಾಯಣದಲ್ಲಿ. ಅದನ್ನೊಂದ ನೋಡ್ತಾಯಿದ್ದು. ಅದೇ ಆವಾಗ ಭಾನುವಾರ ಹನ್ನೆರಡು ಗಂಟೆಗೆ. ಆವಾಗ ಭಾನುವಾರ ಹನ್ನೆರಡು ಗಂಟೆಗೆ ಹೆಂಗೆ ಅಂದರೆ ಫ್ರೆಂಡ್ಸ್, ನಾವು ಕೆಲಸ ಎಲ್ಲನೂ ಮುಗಿಸ್ಕೊಂಡು ಆಮೇಲೆ ಹೋಗಿ ನೋಡ್ತಾಯಿದ್ದು. ಎಷ್ಟು ಚೆನ್ನಾಗಿದೆ ಆ ಜೀವನ ಅಲ್ವಾ ಫ್ರೆಂಡ್ಸ್. ಈಗ ನೋಡಿದ್ದೀರಾ, ಮನೆಗೆ ಎರಡೆರಡು ಟಿ ವಿ, ಬೆಡ್ರೂಮ್ಗೊಂದು ಟಿ ವಿ, ಹಾಲ್ಗೊಂದು ಟಿ ವಿ, ಏ ವಚ್ಚ ಇದು ರೇಡಿಯೋದು ಲೆಕ್ಕನೇ ಇಲ್ಲ. ಇನ್ನು ಫ್ರೆಂಡ್ಸ್, ನನ್ನ ಹತ್ರ ಈಗಲೂ ಎಫ್ ಎಮ್ ರೇಡಿಯೋ ಬ್ಲೂಟೂತ್ ಐತೆ ನಮ್ಮ ಹಳೆ ಆಫೀಸಲ್ಲಿ ಫ್ರೆಂಡ್ಸ್. ನನಗದನ್ನು ಗಿಫ್ಟಾಗಿ ಕೊಟ್ಟಿದ್ದರು ದಸರಾದಲ್ಲಿ. ಅದನ್ನು ಫ್ರೆಂಡ್ಸ್ ನಾನು ಯಾವಾಗಾದರೂ ಚಾರ್ಜರ್ ಮಾಡ್ಕೊಂಡು, ಮೊಬೈಲ್ ಥರ ಚಾರ್ಜರ್ ಮಾಡ್ಕೊಂಡು ನನ್ನ ಬೆಡ್ರೂಮಲ್ಲೇ ಇಟ್ಕೊಂಡಿದ್ದೀನಿ. ಯಾವಾಗಾದರೂ ನಿದ್ದೆ ಬರದೇ ಇರೋ ಕಾಲ ನನಗಂತೂ ಯಾವಾಗಲೂ ಇಲ್ಲ. ಯಾವ್ದಾದ್ರು ಒಂದು ಟೈಮಲ್ಲಿ ಮನಸ್ಸಿಗೆ ಬೇಜಾರಾದಾಗ, ಏನಾದರೂ ನನ್ನ ಕೆಲಸದಲ್ಲಿ ಯಾವತ್ತಾದರೂ ಒಂದಿನ ಮನುಷ್ಯ ಒಂದೇ ಥರ ಎನಿ ಟೈಮ್ ಇರಲ್ವಲ್ಲ, ಅತ್ತ ಮನಸ್ಸಿಗೆ ಬೇಜಾರಾದಾಗ ಫ್ರೆಂಡ್ಸ್ ಒಂದೊಂದು ಸಲ ನಂಗೆ ನಿದ್ದೆ ಬರೋಲ್ಲ. ಒಂದು ಅರ್ಧ ಒಂದು ಅವರ್ ಎರಡು ಅವರ್ ನಿದ್ದೆ ಬರದೇ ಇದ್ದಾಗ ಆ ಎಫ್ ಎಮ್ನ ಹಾಕ್ಕೊಂಡು, ನನ್ನ ಮಗಳಿನ್ನ ಆಚೆಲೇ ಕೆಲಸ ಮಾಡ್ತಾಯಿರ್ತಾಳೆ, ನಾನು ಬೆಡ್ರೂಮಲ್ಲಿ ಹಾಕ್ಕೊಂಡು ಫ್ರೆಂಡ್ಸ್ ಹಾಡೆಲ್ಲನೂ ಕೇಳ್ಕೊಂಡು, ಲವ್ ಗುರು ಇದ್ದಾರೆ ನೋಡಿ ಎಫ್ ಎಮ್ಮಲ್ಲಿ, ಆ ಲವ್ ಗುರು ಸಾಂಗ್ನ ಕೇಳ್ಕೊಂಡು ಫ್ರೆಂಡ್ಸ್ ಹಂಗೆ ಮಲ್ಕೊತೀನಿ. ಯಾವಾಗಾದರೂ ನನಗೆ ವರ್ಕ್ ಪ್ಲೇಸಲ್ಲಿ ಏನಾದರೂ ಫ್ರೆಂಡ್ಸು ಮನಸ್ಸಿಗೆ ಬೇಜಾರಾದ ಅಲ್ಲೇನೂ ನಾನು ಹೇಳ್ಕೊಳ್ಳಲ್ಲ ಫ್ರೆಂಡ್ಸ್. ಇಲ್ಲಿ ಬಂದಾಗ ಅದನ್ನು ಹಾಕ್ಕೊಂಡು ಹಾಡು ಕೇಳ್ಕೊಂಡು, ನನಗೆ ಲವ್ ಸಾಂಗ್ ಅಂದರೆ ತುಂಬ ತುಂಬಾ ಇಷ್ಟ ಫ್ರೆಂಡ್ಸ್. ನಾನು ಲವ್ ಮಾಡಿದ್ದೀನಿ ಮಾಡೋರೇನೋ ಅದಕ್ಕೆ ಅಂತ ತಿಳ್ಕೊಬೇಡಿ, ನಾನೇನು ಲವ್ ಮಾಡಿ ಮದುವೆ ಆಗಿಲ್ಲ. ಆದರೆ ನನಗೆ ಲವ್ ಸಾಂಗ್ಗಳು ತುಂಬ ಇಷ್ಟ. ಹಂಗಾಗಿ ಫ್ರೆಂಡ್ಸ್ ಇವತ್ತು ಗ್ರಹಣದ ದಿವಸ ನನಗೆ ಇಷ್ಟೆಲ್ಲ ಹೇಳ್ಬೇಕು ಅನ್ನಿಸ್ತು. ದಯವಿಟ್ಟು ಯಾರು ಆಚೆ ಹೋಗಬೇಡಿ, ನೀವು ಹತ್ತು ಗಂಟೆ ಒಳಗಡೆ ಎಲ್ಲನೂ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಂದು ಇನ್ನೇನು ಇವಾಗ ರೈಸ್ ಐತೆ, ಸ್ವಲ್ಪ ಉಪ್ಸಾರು ಮಾಡೋದಷ್ಟೇ ಅಲ್ವಾ ಅಂತ ಸ ಇದು ವೀಡಿಯೋ ಮಾಡ್ತಾಯಿದ್ದೀನಿ. ಇದಾದಮೇಲೆ ನಾನು ಹೋಗಿ ಮಾಡ್ತೀನಿ. ಹಂಗಾಗಿ ಫ್ರೆಂಡ್ಸ್ ನಿಜವಾಗ್ಲೂ ಗ್ರಹಣ ಅಂತ ಅಂದರೆ ನಮಗೆ ಊರಲ್ಲಿ ಅಷ್ಟೊಂದು ಖುಷಿ ಆಯ್ತಾಯಿತು. ಏನಿಲ್ಲ ಫ್ರೆಂಡ್ಸ್, ನೀವೇನು ಮಾಡಿ, ಗರ್ಕೆ ಇಲ್ಲಿ ಬೆಂಗಳೂರಲ್ಲಿ ಅಂದರೆ ಬಿಲ್ವ ಪತ್ರೆ ಸಿಕ್ಕಿದ್ರೆ ನೀರೊಳಗಡೆ ಒಂದು ಎಲೆ ಹಾಕಿ, ಅಕ್ಕಿ ಒಳಗಡೆ ಎಲೆ ಹಾಕಿ, ಮತ್ತು ದೇವ್ರ ಮನೆಗೆ ಹಾಕಿ, ಏನೇನು ದಿನಸಿ ಐತೆ ಫ್ರೆಂಡ್ಸ್. ಇವಾಗ ಗ್ರಹಣ ಬೆಳಗ್ಗೆಗೆ ಏನು ಮಾಡಿ ಫ್ರೆಂಡ್ಸ್, ಮಧ್ಯಾಹ್ನ ಒಂದೂವರೆಗೆ ಮುಗಿದಿದೆ, ಮಧ್ಯರಾತ್ರಿ ಒಂದೂವರೆ ಮುಗಿದ್ರೆ ನಾವು ಆವಾಗ ಯಾರು ಏನು ಮಾಡೋಕ್ಕಲ್ಲ. ಬೆಳಗ್ಗೆ ಎದ್ದು ನೀವೇನು ಮಾಡಿ ಫ್ರೆಂಡ್ಸ್, ಒನ್ ಟೈಮು ಮನೆಯೆಲ್ಲನೂ ಒರೆಸ್ಬಿಟ್ಟು ಕ್ಲೀನಾಗಿ ಗಂಜಲ ಇದ್ದರೆ ಅರಿಶಿನ ಪುಡಿ ಗಂಜಲ ಹಾಕ್ಬಿಟ್ಟು ಮನೆ ಒರೆಸ್ಬಿಟ್ಟು ಮನೆ ದೇವ್ರ ದೀಪ ಹಚ್ಚಿ ಪೂಜೆ ಮಾಡಿಬಿಡಿ ಫ್ರೆಂಡ್ಸ್. ಈಗ ನೋಡಿ, ಗ್ರಹಣ ಹಿಡ್ದೈತೆ ಅಂತ ಎಸಿಬೇಕು ಅಂದರೆ ನಾವು ಇಡೀ ಮನೆಯೇ ಬೀಳಿಸ್ಬೇಕು, ಅದು ಒಂದು ಶಾಸ್ತ್ರ. ಗ್ರಹಣ ಬಿದ್ದೈತೆ ಅಂದರೆ ಇಷ್ಟೇ ಮಾಡಿ, ಇನ್ನೇನಿಲ್ಲ ಫ್ರೆಂಡ್ಸ್. ನೀವು ಯಾವುದು ನೀರೊಳಗಡೆ ಎಲ್ಲ ಹಾಕಿರ್ತೀರ ಫ್ರೆಂಡ್ಸ್, ಊರ ಕಡೆ ನೋಡಬೇಕು, ಇರೋ ಬರೋ ನೀರೆಲ್ಲನೂ ಚೆಲ್ಬಿಡ್ತಾರೆ ನಮ್ಮ ತಂದೆ ಮನೇಲಿ. ಅವ್ರಿಗೇನು ಫ್ರೆಂಡ್ಸ್ ಎನಿ ಟೈಮ್ ನೀರು ಬರ್ತಾ ಇರುತ್ತೆ. ಹಂಗಾಗಿ ಇಲ್ಲಿ ಫ್ರೆಂಡ್ಸ್ ನಾವು ಮಾಡಬೇಕಾಗಿರೋದು ಇಷ್ಟೇ, ಬೆಳಗ್ಗೆ ಎದ್ದು ಕ್ಲೀನಾಗಿ ಸ್ನಾನ ಮಾಡ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದು ಆಯಿತು. ಈಗ ಈ ದೇವಸ್ಥಾನ ಒಂದೂವರೆಗಂತೂ ಯಾರೂ ಹೋಗೋಕ್ಕಾಗಲ್ಲ. ಬೆಳಿಗ್ಗೆ ಗ್ರಹಣ ಮುಗಿದ್ಮೇಲೆ ಫ್ರೆಂಡ್ಸ್ ಯಾರೇ ಆದರೂ ಅಷ್ಟೇ ಇದೊಂದು ಕೆಲಸ ಮಿಸ್ ಮಾಡ್ದಂಗೆ ಮಾಡಿ, ಮನೆಯೆಲ್ಲ ಒರೆಸಿ ಕ್ಲೀನಾಗಿ ದೇವ್ರ ಪೂಜೆ ಮಾಡಿ, ಇಲ್ಲಿ ದೇವ್ರ ದೀಪ ಹಚ್ಚಿ ಆಮೇಲೆ ಒಂದು ಟೆಂಪಲ್ಗೆ ಹೋಗ್ಬಿಟ್ಟು ಬನ್ನಿ. ಇಷ್ಟೇ ಗ್ರಹಣ. ಇನ್ನು ಪ್ರೆಗ್ನೆಂಟ್ ಯಾರಾದರೂ ಇದ್ದರೆ ಫ್ರೆಂಡ್ಸ್ ಪ್ಲೀಸ್ ದಯವಿಟ್ಟು ಯಾರೂ ಹೊರಗಡೆ ಹೋಗಬೇಡಿ. ಇಷ್ಟೇ ಫ್ರೆಂಡ್ಸ್ ಗ್ರಹಣದಲ್ಲಿ ಮಾಡಬೇಕಾಗಿರೋದು. ಇನ್ನು ಗ್ರಹಣ ಹಿಡಿಯೋದ್ರೊಳಗೆ ಊಟ ಮಾಡ್ಕೊಬಿಡಿ, ಪಾತ್ರೆ ಏನು ತೊಳಿಬೇಡಿ, ಯಾಕಂದರೆ ಬೆಳಗ್ಗೆಗೂ ಪಾತ್ರೆ ತೊಳಿಬೇಕಲ್ಲ. ಹಂಗಾಗಿ ಫ್ರೆಂಡ್ಸ್ ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.